ಕಳ್ಳಂಬೆಳ್ಳ ಹೋಬಳಿಯ ಸಿಬಿ ಗ್ರಾಮ ಪಂಚಾಯಿತಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಇಂದು ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬ್ಯಾಡರಹಳ್ಳಿ ಅನಸೂಯಮ್ಮ ಗುರುರಾಜ್ ರವರು ಅಧ್ಯಕ್ಷರಾಗಿ ಹಾಗೂ ಮಲ್ಲಿಕಾರ್ಜುನ್ ಕಲ್ಲೇಶೆಟ್ಟಹಳ್ಳಿ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಹಕಾರಿ ಮೇಲ್ವಿಚಾರಕರಾದ ಯುವರಾಜ್, ಜೆಡಿಎಸ್ ಮುಖಂಡರಾದ ಉಂಜನಾಳ್ ರಾಜಣ್ಣ, ಎಚ್ಎನ್ ಶಿವಣ್ಣರವರು ಭಾಗಿಯಾಗಿ ಜಯಭೇರಿ ಬಾರಿಸಿದ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಶುಭ ಕೋರಿದರು. ಇವರ ಗೆಲುವಿಗೆ ಕಾರಣರಾದ ನಿರ್ದೇಶಕರುಗಳಾದ ಬಸವರಾಜ್, ರಾಮಕೃಷ್ಣಪ್ಪ, ಶಶಿ, ನಾಗರಾಜು, ಗಂಗಾಧರ್, ಶಿವಕುಮಾರ್, ಬಸವರಾಜ್, ಉಂಜನಾಳ ಮುದ್ದಯ್ಯ, ದಿನೇಶ್ ಇವರ ಗೆಲುವಿಗೆ ಕಾರಣಭೂತರಾದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರು ಹಾಗೂ ಹಿರಿಯ ಮಹಿಳೆಯರು, ಮುಖಂಡರುಗಳು ಪಾಲ್ಗೊಂಡು ಸಿಹಿ ಪಡೆದು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಅಧ್ಯಕ್ಷರಾಗಿ ಹಾಗೂ ನಮ್ಮ ಮಲ್ಲಿಕಾರ್ಜುನ ಅವರು ಉಪಾಧ್ಯಕ್ಷರಾಗಿ ಈ ದಿನ ಆಯ್ಕೆಯಾಗಿರ್ತಾರೆ. ಅವರು ಸಹ ಈ ಸಂಘವನ್ನ ಹಿಂದೆ ಹೆಂಗೆ ನಡ್ಕೊಂಡ್ ಬಂದಿದೆ ಅಭಿವೃದ್ಧಿ ಅಂತ ಅವರು ಸಹ ಮುನ್ನಡೆಸ್ಬೇಕು ಅಂತ ಹೇಳ್ತಾ, ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಸಹಕಾರಿ ಬ್ಯಾಂಕಿನ ಮೇಲ್ವಿಚಾರಕರಾಗಿರುವಂತಹ ಯುವರಾಜ್ ಸರ್ ಅವರು ಹಾಗೂ ಆಡಳಿತ ಮಂಡಳಿ ಎಲ್ಲ ಸದಸ್ಯರುಗಳಿಗೂ ಹಾಗೂ ರೈತ ಬಂಧುಗಳಿಗೂ ನಮ್ಮ ಸಂಘವನ್ನ ಇನ್ನೂ ಹೆಚ್ಚಿನ ಲಾಭದಾಯಕವಾಗಿ ಮುನ್ನಡೆಸಬೇಕಾಗಿ ಕೋರ್ತಾ ಈ ದಿನ ಅವರಿಬ್ಬರಿಗೂ ಸಹ ನಾವು ಶುಭ ಹಾರೈಸ್ತಾ ಇದ್ದೀನಿ.
2025-30ನೇ ಸಾಲಿನ ಪ್ರಾಥಮಿಕ ಸಿಬಿ ಪ್ರಾಥಮಿಕ ಒಂದು ಸಹಕಾರ ಸಂಘದ ಚುನಾವಣೆಯಲ್ಲಿ 12 ಜನ ಸದಸ್ಯರು ಆಯ್ಕೆಯಾಗಿ ಒಂದು ಈ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅನ್ಸೂಯಮ್ಮ ಮತ್ತು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಅವರು ಆಯ್ಕೆಯಾಗಿದ್ದಾರೆ. ಹಾಗೂ ಈ ಸಂಘ ಸಂಸ್ಥೆಯ ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿ ಕೊಂಡೊಯ್ಬೇಕು, ಮತ್ತೆ ರೈತರ ಪರವಾಗಿ ಕೆಲಸ ಮಾಡಬೇಕು. ಮತ್ತೆ ನಮ್ಮ DCC ಬ್ಯಾಂಕಿನ ನಮ್ಮ ಯುವರಾಜ್ ಸರ್ ಬಂದಿದ್ದಾರೆ, ಅವರು ಸಹ ನಮ್ಮ ಈ ಒಂದು ಸಂಘಕ್ಕೆ ಹೆಚ್ಚಿನದಾಗಿ ಆದ್ಯತೆ ಕೊಡಬೇಕು. ಇಲ್ಲಿ ನಮ್ಮ ಸಿರಾ ತಾಲೂಕಿನ ಒಂದು ಕಡೆ ಗ್ರಾಮ ಇದು, ಹಾಗಾಗಿ ಒಂದು ಕಡೆ ಒಂದು ಪಂಚಾಯತ್ ಇಲ್ಲಿ, ಹಾಗಾಗಿ ಹೆಚ್ಚಿನದಾಗಿ ರೈತರದು ಬಹಳ ಕೊರತೆಗಳು ಇದಾವೆ, ನೀವು ನೀಗಿಸ್ಬೇಕು. ನಮ್ಮ ಸೊಸೈಟಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಜಿಲ್ಲಾ ಅಧ್ಯಕ್ಷ ಕಡೆಯಿಂದ ಹೇಳಿ ನಮ್ಮ ಈ ಒಂದು ರೈತರ ಪರವಾಗಿ ಕೆಲಸ ಮಾಡ್ಕೊಡ್ತಾರಂತ ಎಲ್ಲ ಭರವಸೆ ಐತೆ ನಮ್ಮ ಯುವರಾಜ್ ಸರ್ ಕಡೆಯಿಂದ. ಹಾಗೂ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಎಲ್ಲ ಸೇರಿ ಒಗ್ಗಟ್ಟಾಗಿ ಈ ಒಂದು ಸಂಘನ ಒಳ್ಳೆಯ ಒಂದು ಅದ್ಭುತವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಕ್ಕಂಥ ಹಿರಿಯ ಯುವ ಮುಖಂಡರುಗಳು ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ಎಲ್ಲ ಒಂದ್ಸುತ್ತಾ ನನ್ನ ಮಾತನ್ನು
ನಮ್ಮ ಸದಸ್ಯರುಗಳು ಸಹ ಮತ್ತು ನಮ್ಮ ಹಿಂದೆ ರಾಜಣ್ಣರಾಗ್ಲಿ, ಶಿವಣ್ಣರಾಗ್ಲಿ, ಇವರೆಲ್ಲ ನಮ್ಮ ಖಾತೆ ನೋಡಿ ಇದು ಮಾಡಿ ಅಧ್ಯಕ್ಷ ಮಾಡಿದ್ರು.
ಹೊಸದಾಗಿ ಅಧ್ಯಕ್ಷರಾಗಿದ್ದೀರಾ?
ಹೊಸದಾಗಿ ಅಧ್ಯಕ್ಷರಾಗಿರೋದ್ರಿಂದ ನಮ್ಗೆ ಎಲ್ಲಾರನ್ನೂ ಹೆಚ್ಚಿನದಾಗಿ ಸಹಾಯ ಮಾಡ್ಬೇಕಂತ.
ಅಲ್ಲ, ನೀವು ರೈತರಿಗೆ ಸಹ ಯಾವ ರೀತಿ ಸಹಕಾರ ಮಾಡ್ತೀರಾ?
ನಾವು ಕೈಲಾದಷ್ಟು ಮಾಡ್ತೀವಿ.